ಎಲ್ಲರಿಗೂ ವಂದನೆಗಳು. ದೇವರು ಇದ್ದಾರೆ ಎಂಬುದಕ್ಕೆ ಕೆಲವೊಂದು ಆಧಾರಗಳು. ಮೊದಲನೆಯದು ರೂಪವ್ಯವಸ್ಥೆಯ ಆಧಾರ. ಬ್ರಹ್ಮಾಂಡದಲ್ಲಿ ಇರುವ ನಿಖರ ನಿಯಮಗಳು, ಗುರುತ್ವಾಕರ್ಷಣ, ಭೂಮಿಯ ತಿರುಗು, ಜೀವಿಗಳ ವಿನ್ಯಾಸ ಇವೆಲ್ಲವೂ ಯಾದೃಚ್ಛಿಕವಾಗಿ ಬಂದವು ಎಂದು ಹೇಳುವುದು ಕಷ್ಟ. ಇವೆಲ್ಲವನ್ನು ನಿಯಂತ್ರಿಸುವ ಮಹಾಜ್ಞಾನಿ ಇರುವನು, ಆತನೇ ದೇವರು. ಈಗ ನೈತಿಕ ಆಧಾರವನ್ನು ನೋಡೋಣ. ಮಾನವನ ಹೃದಯದಲ್ಲಿ ಸರಿ ತಪ್ಪು ಎಂಬ ಬುದ್ಧಿ ಎಲ್ಲರಲ್ಲೂ ಇದೆ. ಆ ನೈತಿಕತೆಯ ಮೂಲ ದೇವರಲ್ಲದೆ ಬೇರೆ ಯಾರೂ ಆಗಲಾರರು. ಈಗ ವಿಜ್ಞಾನ ಸಂಬಂಧದ ಆಧಾರಗಳನ್ನು ನೋಡೋಣ. ಬಿಗ್ ಬ್ಯಾಂಗ್ ಸಂಸ್ಥೆಯವರು ಹೇಳಿರುವ ಮಾತೇನಂತಂದರೆ, ನೂರಾರು ಕೋಟಿ ಖರ್ಚು ಮಾಡಿ ಅವರು ತಿಳಿಸಿದ್ದೇನೆಂದರೆ, ಈ ಜಗತ್ತಿಗೆ ಆರಂಭವಿದೆ ಎಂದು. ಆರಂಭ ಇದೆ ಎಂದರೆ ಆರಂಭಿಸಿದವನು ಇರಲೇಬೇಕಲ್ಲವೇ? ಇದ್ದರೆ ಯಾರು ದೇವರಲ್ಲದೆ? ಪ್ರಪಂಚದ ಎಲ್ಲ ನಿಯಮಗಳು ಮಾನವ ಜೀವಕ್ಕೆ ಸೂಕ್ತವಾಗಿರುವಂತೆ ಸಮತೋಲನದಲ್ಲಿವೆ. ಇದು ಅದೃಷ್ಟ ಮಾತ್ರವಲ್ಲ, ಬುದ್ಧಿವಂತ ವಿನ್ಯಾಸದ ಸೂಚನೆ. ಈ ಬುದ್ಧಿಯ ಹಿಂದೆ ದೇವರಲ್ಲದೆ ಯಾರಿದ್ದಾರೆ? ಅನುಭವದ ಆಧಾರವನ್ನು ನೋಡೋಣ. ಲಕ್ಷಾಂತರ ಜನರು ತಮ್ಮ ಪ್ರಾರ್ಥನೆಯ ಜೀವಿತದಲ್ಲಿ ದೇವರ ಸಾನ್ನಿಧ್ಯವನ್ನು ಅನುಭವಿಸುತ್ತಿದ್ದಾರೆ. ಸಂಕಷ್ಟದ ಸಮಯದಲ್ಲಿ ಸಹಾಯ, ಶಾಂತಿ, ಪ್ರೀತಿ ಇವು ದೇವರಿರುವುದಕ್ಕೆ ಸಾಕ್ಷಿಯಾಗಿದ್ದಾವೆ. ಧಾರ್ಮಿಕ ಗ್ರಂಥಗಳು ಅಂದರೆ ಬೈಬಲ್, ವೇದ, ಕುರಾನ್ ಇವೆಲ್ಲವೂ ದೇವರನ್ನು ಪರಿಚಯಿಸುತ್ತವೆ. ಅವು ಸಾವಿರಾರು ವರ್ಷಗಳಿಂದ ಜನರಿಗೆ ಮಾರ್ಗದರ್ಶನವನ್ನು ನೀಡುತ್ತಿವೆ. ಮತ್ತೊಂದು ಇತಿಹಾಸಾತ್ಮಕ ಆಧಾರವನ್ನು ನೋಡೋಣ. ಯೇಸುಕ್ರಿಸ್ತನ ಜೀವನ, ಶಿಲುಬೆಯಲ್ಲಿ ಮರಣ ಮತ್ತು ಪುನರುತ್ಥಾನ ಇವು ಇತಿಹಾಸದಲ್ಲೇ ದಾಖಲಾಗಿರುವ ಘಟನೆಗಳು. ಅನೇಕ ಕ್ರೈಸ್ತರು ಇದನ್ನು ದೇವರ ಅಸ್ತಿತ್ವದ ದೃಢವಾದ ಸಾಕ್ಷಿ ಎಂದು ನಂಬುತ್ತಾರೆ. ಹೀಗಾಗಿ ದೇವರ ದೇವರಿರುವುದಕ್ಕೆ ತತ್ವಶಾಸ್ತ್ರ, ವಿಜ್ಞಾನ, ಅನುಭವ, ಧಾರ್ಮಿಕ ಗ್ರಂಥಗಳು, ಇತಿಹಾಸ ಇವೆಲ್ಲವೂ ಆಧಾರಗಳಾಗಿರುತ್ತವೆ. ಈಗ ಬೈಬಲ್ ಮತ್ತು ವಿಜ್ಞಾನದ ಪ್ರಕಾರ ಇನ್ನಷ್ಟು ಆಳವಾದ ವಿವರಣೆಯನ್ನು ನೋಡೋಣ. ಸೂಕ್ಷ್ಮ ಸಮತೋಲನ. ಸೃಷ್ಟಿ ನಿಯಮಗಳು ಸ್ವಲ್ಪವೂ ಬದಲಾದರೆ ಜೀವನ ಅಸಾಧ್ಯ. ಭೂಮಿ ಸೂರ್ಯನಿಂದ ಸ್ವಲ್ಪ ದೂರವಿದ್ದರೂ ಜೀವನ ಇಲ್ಲ. ಗುರುತ್ವಾಕರ್ಷಣದ ಶಕ್ತಿಯ ಮೌಲ್ಯ ಅಲ್ಪವೂ ಬದಲಾದರೆ ಗ್ಯಾಲಕ್ಸಿಗಳು, ನಕ್ಷತ್ರಗಳು ರೂಪುಗೊಳ್ಳುವುದೇ ಇಲ್ಲ. ಇದು ಅದೃಷ್ಟ ಮಾತ್ರವಲ್ಲ, ಬುದ್ಧಿವಂತ ವಿನ್ಯಾಸವಾಗಿದೆ. ಇದನ್ನು ನಾವು ಬೈಬಲ್ನಲ್ಲಿ ಹತ್ತೊಂಬತ್ತನೇ ಕೀರ್ತನೆಯಲ್ಲಿ ನಾವು ನೋಡಬಹುದು. ಅಂದರೆ ಪ್ರಕೃತಿ ನಿಯಮಗಳು ದೇವರ ಜ್ಞಾನವನ್ನು ತೋರಿಸುತ್ತವೆ. ಇನ್ನು ಎರಡನೆಯದು, ಡಿ ಎನ್ ಎ ದೇವರ ಭಾಷೆಯಾಗಿದೆ. ಇದು ಮಾಹಿತಿ ಸಂಕೇತ, ಇನ್ಫಾರ್ಮೇಷನ್ ಕೋಡ್. ಯಾವುದೇ ಕೋಡ್ ಕೇವಲ ಆಕಸ್ಮಿಕವಾಗಿ ಬರಲಾರದು, ಅದರ ಹಿಂದೆ ಬುದ್ಧಿವಂತಿಕೆ ಇದೆ. ಇದನ್ನು ಬೈಬಲ್ ನೂರ ಮೂವತ್ತ ಒಂಬತ್ತನೇ ಕೀರ್ತನೆ ಹದಿಮೂರರಲ್ಲಿ ನೋಡಬಹುದು. ಅಂದರೆ ಮಾನವನ ಅಸ್ತಿತ್ವವನ್ನು ದೇವರು ರೂಪಿಸಿದ್ದಾನೆಂಬುದಕ್ಕೆ ಡಿ ಎನ್ ಎ ಜೀವಂತ ಸಾಕ್ಷಿಯಾಗಿದೆ. ಬಿಗ್ ಬ್ಯಾಂಗ್ ಸಂಸ್ಥೆ ಮತ್ತು ಸೃಷ್ಟಿ. ವಿಜ್ಞಾನದ ಪ್ರಕಾರ ಸೃಷ್ಟಿಗೆ ಆರಂಭವಿದೆ. ವಿಜ್ಞಾನದ ಪ್ರಕಾರ ಸೃಷ್ಟಿಗೆ ಆರಂಭವಿದೆ. ಆರಂಭವಿದ್ದರೆ ಕಾಲ, ಸ್ಥಳಕ್ಕಿಂತ ಮೇಲಿರುವ ಶಾಶ್ವತ ಕಾರಣ ಬೇಕು. ಇದನ್ನು ಸಾವಿರಾರು ವರ್ಷಗಳ ಹಿಂದೆ ಬೈಬಲ್ ಏನು ಹೇಳಿದೆ ಅಂದರೆ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ್ದಾನೆ. ಆದಿಕಾಂಡ ಮೊದಲನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನೋಡಬಹುದು. ಅಂದರೆ ವಿಜ್ಞಾನವು ಹೇಳುವ ಆರಂಭವನ್ನು ಬೈಬಲ್ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದೆ.
ನೈತಿಕ ಜ್ಞಾನ. ಕೊಲೆ ಮಾಡುವುದು ತಪ್ಪು, ಸಹಾಯ ಮಾಡುವುದು ಒಳ್ಳೆಯದು ಎಂದು ಮಾನವನು ತಿಳಿದುಕೊಂಡಿದ್ದಾನೆ. ಈ ನೈತಿಕ ಧರ್ಮವು ಕೇವಲ ಜನಾಂಗದ ಕಲ್ಪನೆ ಅಲ್ಲ, ಅದು ಎಲ್ಲರ ಹೃದಯದಲ್ಲೂ ಅಚ್ಚುಕಟ್ಟಾಗಿ ಬರೆದಿದೆ. ಇದನ್ನು ನಾವು ಬೈಬಲ್ನಲ್ಲಿ ನೋಡಬಹುದು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ. ಅಂದರೆ ನೈತಿಕತೆ ಅನ್ನುವುದು ದೇವರಿಂದ ಬಂದ ಅಂತರಂಗದ ಸಾಕ್ಷಿಯಾಗಿದೆ. ಜೀವನದ ಮೂಲ. ಜೀವವು ಜಡ ಪದಾರ್ಥದಿಂದ ಹುಟ್ಟಿದೆ ಎಂದು ಯಾವುದೇ ವೈಜ್ಞಾನಿಕ ಸಾಕ್ಷಿ ಇಲ್ಲ. ಅತಿ ಚಿಕ್ಕ ಕೋಶವು ಅಸಂಖ್ಯಾತ ಯಂತ್ರಗಳಂತೆ ಕೆಲಸ ಮಾಡುತ್ತದೆ. ಬೈಬಲ್ ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನ ಏನು ಹೇಳುತ್ತದೆ ಅಂದರೆ, ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಅಂದರೆ ಜೀವದ ಮೂಲ ದೇವರಲ್ಲದೆ ಬೇರೆ ಯಾರೂ ಆಗಲಾರರು. ಇನ್ನು ಕೆಲವು ಬೈಬಲ್ ವಾಕ್ಯಗಳ ಆ ಆಳವಾದ ವಿವರಣೆಯನ್ನು ನೋಡೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಇಪ್ಪತ್ತ ಮೊದಲನೇ ಅಧ್ಯಾಯ ಇಪ್ಪತ್ತನೇ ವಚನ. ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಅಂದರೆ ಆತನ ನಿತ್ಯ ಶಕ್ತಿಯು ದೈವತ್ವವು ಜಗದುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ಹೀಗಿರುವುದರಿಂದ ಅವರು ಉತ್ತರವಿಲ್ಲದವರಾಗಿದ್ದಾರೆ. ಅಂದರೆ ಸೂರ್ಯ, ನಕ್ಷತ್ರ, ಜೀವನ ನೋಡಿದರೆ ದೇವರ ಶಕ್ತಿ ಮತ್ತು ಜ್ಞಾನ ಸ್ಪಷ್ಟವಾಗುತ್ತದೆ.